ಈ ಬೇಸಿಗೆಗಾಲದಲ್ಲಿ ಬಾಡಿ ತಂಪಾಗಿಟ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮನೆ ಮದ್ದು ಅಂದರೆ ಈ ಮುಸ್ಕ್ ಮೆಲನ್ನ ಶರ್ಬತ್ತು. ಇದನ್ನು ಮಾಡೋದು ತುಂಬ ಅಂದರೆ ತುಂಬ ಈಸಿ. ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಪ್ಯಾನಿಗೆ ಇಲ್ಲಿ ನಾನು ಎರಡು ಕಪ್ನಷ್ಟು ಫುಲ್ ಫ್ಯಾಟ್ ಮಿಲ್ಕ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರ್ಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಯಾವುದೇ ರೀತಿಯಾಗಿ ಲಂಪ್ಸ್ ಇಲ್ಲದೆ ರೀತಿ ಮಿಕ್ಸ್ ಮಾಡಿ ಅದನ್ನು ಹಾಲು ಜೊತೆ ಸೇರಿಸಿ ಅದಕ್ಕೆ ಒಂದು ಕಪ್ನಷ್ಟು ಶುಗರ್ ಹಾಗೂ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಸ್ಟಿರ್ ಮಾಡಿಕೊಂಡು ಕಾಯಿಸ್ಕೊಬೇಕು ಹಾಲನ್ನ. ಕಂಟಿನ್ಯೂಸ್ ಆಗಿ ನೀವು ಈ ರೀತಿ ಸ್ಟಿರ್ ಮಾಡ್ಕೊಬೇಕು, ಇಲ್ಲಾಂದರೆ ಹಾಲು ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ. ಸೊ ಒನ್ಸ್ ಇದು ಕುದಿ ಬಂದಮೇಲೆ ಫ್ಲೇಮ್ ಆಫ್ ಮಾಡಿ ಬೇರೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಎತ್ತಿಟ್ಕೊಬೇಕು. ನೆಕ್ಸ್ಟ್ ಇನ್ನೊಂದು ಪ್ಯಾನಿಗೆ ನೀರು ಹಾಕ್ಕೊಂಡು ಅದಕ್ಕೆ ನಾವು ಕಾಲು ಗಂಟೆ ನೆನೆಸಿಟ್ಕೊಂಡಿದ್ದಂತಹ ಸಬ್ಬಕ್ಕಿನ ಆ್ಯಡ್ ಮಾಡಬೇಕು. ಒಂದು ಸಬ್ಬಕ್ಕಿ ಟೆನ್ ಟು ಫಿಫ್ಟೀನ್ ಚೆನ್ನಾಗಿ ಬೆನ್ ಬೇಯಬೇಕು. ಸೊ ನೋಡಿ ಈ ರೀತಿ ಆಗುತ್ತೆ. ಇದು ಬೆಂದ ಮೇಲೆ ಫುಲ್ಲಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಫ್ಲೇಮ್ನ ಆಫ್ ಮಾಡಿ ಅದನ್ನು ಸ್ಟ್ರೈನ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಬೇಕು. ಇದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಮುಸ್ಕ್ ಮೆಲನ್ನ ಪಲ್ಪ್ ಏನಿರುತ್ತಲ್ಲ ಅದನ್ನು ಕಲೆಕ್ಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಕಪ್ನಷ್ಟು ಶುಗರ್ ಆ್ಯಡ್ ಮಾಡಿ ಇದನ್ನು ಪ್ಯೂರಿ ಮಾಡ್ಕೊಬೇಕು. ಈಗ ನಾನು ಈ ಕಸ್ಟರ್ಡ್ ಮಿಲ್ಕಿಗೆ ಕಟ್ ಮಾಡ್ಕೊಂಡಿರುವಂತಹ ಮುಸ್ಕ್ ಮೆಲನ್ ಹಾಗೂ ಬೇಯಿಸ್ಕೊಂಡಿಟ್ಕೊಂಡಿದ್ದಂತಹ ಸಬ್ಬಕ್ಕಿ, ನೆನೆಸಿಟ್ಕೊಂಡಿದ್ದಂತಹ ಸಬ್ಜಾ ಸೀಡ್ ಹಾಗೂ ಮುಸ್ಕ್ ಮೆಲನ್ನ ಪ್ಯೂರಿ, ಸ್ವಲ್ಪ ಕಟ್ ಮಾಡ್ಕೊಂಡಿರುವಂತಹ ಬಾದಾಮಿ ಹಾಗೂ ಪಿಸ್ತಾ ಹಾಗೂ ಒಂದು ಸ್ವಲ್ಪ ಐಸ್ ಕ್ಯೂಬ್ಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒನ್ಸ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ನಮ್ಮ ಮುಸ್ಕ್ ಮೆಲನ್ ಶರ್ಬತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚಿಲ್ಡಾಗಿರುವಾಗಲೇ ನೀವು ಇದನ್ನು ಸರ್ವ್ ಮಾಡಿ, ಎಲ್ಲರೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟಪಟ್ಟು ಕುಡಿತಾರೆ. ಈ ಒಂದು ವಿಡಿಯೋನ ನೀವು ಯಾವ ವೆಬ್ಸೈಟಿಂದ ನೋಡ್ತಾ ಇದ್ದೀರಾ, ಲೈಕ್ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ನನಗೆ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ. ಈ ರೆಸಿಪಿನ ನೀವು ಟ್ರೈ ಮಾಡಿದರೆ ಹೇಗಿತ್ತು ಅಂತಲೂ ನನಗೆ ಮೆಸೇಜ್ ಹಾಕಿ. ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಇಂಥದ್ದೇ ವಿಧ ವಿಧ ರೆಸಿಪಿಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Until then, take care, bye.